ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯಲ್ಲಿ ಹೆಣ್ಣು ಮಕ್ಕಳು ಪದೇ ಪದೇ ಅನಾರೋಗ್ಯ ಬಾಧೆ ಅನುಭವಿಸಲು ಕಾರಣಗಳು. ಹುಟ್ಟು ಅನ್ನುವುದು ಹೇಗೆ ಇರುತ್ತದೆಯೋ ಹಾಗೆ ಕೊನೆಯ ಕಾಲ ಅಂತ ಇದ್ದೇ ಇರುತ್ತದೆ. ಹುಟ್ಟಿನಿಂದ ಹಿಡಿದು ಕೊನೆಯ ಸಮಯದವರೆಗೂ ಹಲವಾರು ರೀತಿಯ ಬದಲಾವಣೆಗಳು ಜೀವನದಲ್ಲಿ ಆಗ್ತಾನೆ ಇರ್ತವೆ. ಅದರಲ್ಲಿ ಆರೋಗ್ಯ ಕೂಡ ಒಂದು. ಜೀವನದಲ್ಲಿ ಎಷ್ಟೇ ಜಾಗೃತಿಯಿಂದ ಇದ್ದರೂ ಆರೋಗ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಬಂದೇ ಬರುತ್ತದೆ. ಆರೋಗ್ಯ ಸಮಸ್ಯೆಯ ವಿಷಯದಲ್ಲಿ ಹಲವಾರು ರೀತಿಯಲ್ಲಿ ಭಾಗಗಳಿವೆ. ಸಹಜವಾಗಿ ಬರುವ ಆರೋಗ್ಯ ಸಮಸ್ಯೆಗಳು, ಕಾಲಮಾನದ ಅನುಸಾರವಾಗಿ ಬರುವ ಆರೋಗ್ಯ ಸಮಸ್ಯೆಗಳು, ಊಟದ ವಿಷಯದಲ್ಲಿ ಆಗುವ ವ್ಯತ್ಯಾಸದಿಂದ ಬರುವ ಆರೋಗ್ಯ ಸಮಸ್ಯೆಗಳು, ಹೀಗೆ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳು ಇರುತ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೂಡ ಆರೋಗ್ಯ ಸಮಸ್ಯೆಗಳು ಇರುತ್ತವೆ. ಮನೆಯಲ್ಲಿ ಇರುವ vaasthu ಸಮಸ್ಯೆಗಳಿಂದ ಕೂಡ ಆರೋಗ್ಯ ಸಮಸ್ಯೆಗಳು ಇರ್ತವೆ. ವಿಷಯಕ್ಕೆ ಬಂದರೆ ಮನೆಯಲ್ಲಿ ಅಂದರೆ ಶುಕ್ರ ಅಂತ ಕರಿತೀವಿ. ಅಡುಗೆ ಮನೆಗೆ ಒಂದು ದಿಕ್ಕು ಬರುತ್ತದೆ, ಅದುವೇ ಆಗ್ನೇಯ ದಿಕ್ಕು. ಅಡುಗೆ ಮನೆ vaasthu ಸರಿಯಾಗಿ ಇಲ್ಲ ಅಂದರೆ ಮೊದಲು ಮನೆಯಲ್ಲಿ ಇರುವ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬರುತ್ತದೆ. ಅಕಸ್ಮಾತ್ ಆಗ್ನೇಯ ಮೂಲೆಯಲ್ಲಿ ಏನಾದರೂ ಮುರಿದು ಹೋಗಿದ್ದರೆ, ಗಲೀಜು ಅಶುಚಿಯಿಂದ ಇದ್ದರೆ ಮನೆಯಲ್ಲಿ ಇರುವ ಹೆಣ್ಣು ಮಕ್ಕಳಿಗೆ ಪದೇ ಪದೇ ಆರೋಗ್ಯ ವಿಷಯದಲ್ಲಿ ಸಮಸ್ಯೆ ಬರುತ್ತದೆ. ಇನ್ನು ಕೆಲವು ಸಲ ಆರೋಗ್ಯ ಸಮಸ್ಯೆಗಳು ಹಾಸಿಗೆ ಇಡುವ ಥರ ರೀತಿಯವರೆಗೂ ಹೋಗುತ್ತದೆ. ಅದಕ್ಕೆ ಮನೆಯಲ್ಲಿ vaasthu ಸರಿಯಾಗಿ ಇಲ್ಲ ಅಂದರೂ ಆ ಆ vaasthu ಸ್ಥಾನಕ್ಕೆ ಅದರದ್ದೇ ಆದಂಥ ಗೌರವ, ಪ್ರೀತಿ, ಶುಚಿ ಕೊಡ್ತಾನೆ ಇರಬೇಕು. ಇಲ್ಲಾಂದರೆ ಎಡವಟ್ಟು ಆಗುವುದು ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.